ನೋಡ್ರಿ, ಅವ್ರ ಕಣ್ಣಿಗೆ ಕಾಮನೆ ಆಗ್ಬಿಟ್ಟೈತೆ. ನರೇಂದ್ರ ಮೋದಿಯವ್ರ ಬಗ್ಗೆ ಅವ್ರಿಗೇನು ಇಲ್ಲ, ಅಂಕಿ ಸಂಖ್ಯೆಗಳನ್ನು ತೋರಿಸ್ತಾವೆ ನಮಗೆ ಮೋದಿಯವರ ಸಾಧನೆ ಏನಾಯ್ತು ಅಂತೇಳಿ. ಕೇವಲ ಭ್ರಷ್ಟಾಚಾರನ ಸಾಧನೆ ಮಾಡಿದಂಥ siddaramaiah ನವ್ರಿಗೆ ಇದನ್ನು ಹೇಳೋದು ಬಿಟ್ಟು ಬೇರೆ ಏನು ಅವ್ರಿಗೇನು ಹೇಳೋಕ್ಕೆ ಇಲ್ಲ. ಹಂಗಾಗಿ ಸುಮ್ಮನೆ ಹೇಳ್ತಾರೆ ಅವ್ರು. ಅಂಕಿ ಸಂಖ್ಯೆಗಳ ಉತ್ತರ ಕೊಡ್ತಾವೆ ಅದಕ್ಕೆ.
ಹೊಸ ಭಾರತ ಮತ್ತು ದಕ್ಷಿಣ ಭಾರತಕ್ಕೆ ಒಂದು ತಾರತಮ್ಯ ನಡೀತಾ ಇದೆ.
ಸರ್, ಈಗ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀರಿ, ನಮಗೆ ಸ್ವಾಗತ ಮಾಡ್ತೀವಿ.
ಅವರ
ಆದ್ರೆ mahadayi ಯೋಜನೆಯನ್ನೇ ಬಗೆಹರಿಸಕ್ಕಾಗಿಲ್ಲ, ನಿಮ್ಗೆ ಯಾವ ಸಾಧನೆ ಅಂತ?
mahadayi ಯೋಜನೆಯಲ್ಲಿ ಏನೇನು ಡೆವಲಪ್ಮೆಂಟ್ ಆಗಿದಾವ ಎಲ್ಲ ಡೆವಲಪ್ಮೆಂಟು ಭಾರತೀಯ ಜನತಾ ಪಕ್ಷದಿಂದನೇ ಆಗಿದ್ದು. ಈಗ ಐತಲ್ಲ ವನ್ಯಜೀವಿ mahadayi ಯೋಜನೆಯಲ್ಲಿ ಕುಡಿಯೋ ನೀರಿನ ಯೋಜನೆ ಬಿಟ್ಟು ಬೇರೆದು ಟ್ರಿಬ್ಯುನಲ್ಲಿಗೆ ಹೋಗ್ಬೋದಿತ್ತು. ಆದರೆ ಈ ಸರ್ಕಾರ ಐತಲ್ಲ ಸೋನಿಯಾ ಗಾಂಧಿನ ಖುಷಿ ಮಾಡೋಕೆ, ಸೋನಿಯಾ ಗಾಂಧಿ ಬೆಳಗಾಂದಲ್ಲಿ ಹೋಗಿ ಒಂದು ಸ್ಟೇಟ್ಮೆಂಟ್ ಏನು ಕೊಟ್ಟು, ಇದರಲ್ಲಿ ಗೋವಾದಲ್ಲಿ ಹೋಗಿ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅದ್ರ ಸಂಬಂಧ ಇವರು ಟ್ರಿಬ್ಯುನಲ್ಲಿಗೆ ಕೊಟ್ಟರು ವಾಣಿ ಕಟ್ಟ.
70 ವರ್ಷ ಅಲ್ಲ, 70 ವರ್ಷ ಅಲ್ಲ ಒಂದು ಕನಸಿತ್ತು ನದಿ ಜೋಡಣೆ ಅಂತ ಹೇಳಿ. ಆ ನದಿ ಜೋಡಣೆ ಒಂದು ಒಂದು ಕನಸು ಬರಲಿಲ್ಲ. ಅದರಲ್ಲಿ ನಮ್ಮ ಕಳಸಾ ಬಂಡೂರಿ mahadayi ಯೋಜನೆ ಕಳೆದ 30 ವರ್ಷಗಳಿಂದ ಇದೆ. ಅದಕ್ಕೊಂದು ಹೋರಾಟ ಇಲ್ಲ. ಬಂದಂತ ಈ ಹುಬ್ಬಳ್ಳಿ ಧಾರವಾಡ ಏನ್ ಧಾರವಾಡ ಜಿಲ್ಲೆ ಆಗಿರ್ಬೋದು, ಬೆಳಗಾವಿ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆ ಮತ್ತು ಎಲ್ಲ ಅನೇಕ ಶಾಸಕರು ಗೆದ್ದು ಬಂದಿಂದ ಕಳಸಾ ಬಂಡೂರಿ mahadayi ಹೆಸರು ಹೇಳ್ಕೊಂಡು ಎಲ್ಲರೂ ಮಠ ಬಂದಿರಂತ ಗೆದ್ದಾದ್ಮೇಲೆ ಒಂದು ವರ್ಷನೇ ಚೇಂಜ್ ಆಗ್ಬಿಡುತ್ತೆ. ಆ ನಿಟ್ಟಿನಲ್ಲಿ ನೀವು 17 ಜನ ಸಂಸದರಿದ್ರೆ ಒಂದು ಕ್ಲಿಯರೆನ್ಸ್ ತಗೊಳಕ್ಕಾಗಲ್ಲ ನಿಮ್ಗೆ?
ಸರ್, 11 ವರ್ಷ ಸಾಧನೆ ನೀವು ಹೇಳಿದ್ರಿ, ಈಗ ಅದ್ರ ಜೊತೆ mahadayi ಹೇಳ್ಬೇಕಿತ್ತು. ಈಗ mahadayi ಯಾಕೆ ಆಗ್ಲಿಲ್ಲ ನಿಮ್ ಕೈಲಿ?
ಅದು ಹೇಳಿದ್ರೆ ನಿಮ್ಮ ಸಾಧನೆ ಪೂರ್ಣ ಆಗ್ತದೆ.
ಈಗ ಐತಲ್ರಿ ನಮ್ಮ ನದಿ ಜೋಡಣೆ ಮೂಲಕ ನಮ್ಮ ಕರ್ನಾಟಕಕ್ಕೆ ಅದಕ್ಕೆ ಉತ್ತರ ಕೊಡಾತ, ಅದನ್ನು ಉತ್ತರ ಕೊಡಾತ.
ಅಲ್ಲ ಸರ್, ನದಿ ಜೋಡಣೆ
ನದಿ ಜೋಡಣೆ ಮೂಲಕ ನಮ್ಮ ಕರ್ನಾಟಕಕ್ಕೆ ಎಡಿಷ್ನಲ್ ಅಪ್ರಾಕ್ಸಿಮೇಟ್ಲಿ ಒಂದು 46 TMC additional ನೀರನ್ನು ನದಿ ಜೋಡಣೆ ಮೂಲಕ ಕರ್ನಾಟಕಕ್ಕೆ ಬರತೈತಿ. ಇವತ್ತು mahadayi ಯೋಜನೆ ಈ ಸ್ಕೀಮ್ ಏನೈತಲ್ಲ, ಇದು ಇವತ್ತು ಕೋರ್ಟ್ದಲ್ಲಿ ಅದು ಯಾಕಂದ್ರೆ SP ನನಗೆ ಗೊತ್ತಿದ್ದ ಮಟ್ಟಿಗೆ ಅದು ಕ್ಲಿಯರೆನ್ಸಿಗೆ ಒಂದು ಕೋರ್ಟ್ದಲ್ಲೇ ಐತಿ. ಹಂಗಾಗಿ ಅದು ಕೋರ್ಟ್ದಲ್ಲಿ ಅದು ಕ್ಲಿಯರೆನ್ಸ್ ಇದು ನಮ್ಮ ರಾಜ್ಯ ಸರ್ಕಾರ ಕರೆಕ್ಟಾಗಿ ಇದು ಮಾಡಿಬಿಟ್ರೆ ಅದು ಕಂಪ್ಲೀಟ್ ಆಗ್ತದೆ. ರಾಜ್ಯ ಸರ್ಕಾರದ ಜವಾಬ್ದಾರಿ ಕೂಡ ಐತಿ. ಕೇಂದ್ರ ಸರ್ಕಾರ ಏನೈತಿ ಅದು ತನ್ನ ಕೆಲಸ ತಾ ಮಾಡ್ತೈತಿ, ರಾಜ್ಯ ಸರ್ಕಾರದ ಕೆಲಸ ರಾಜ್ಯ ಕೆಲಸ ಮಾಡ್ಬೇಕಾಗ್ತೈತಿ.
ಅರಣ್ಯ ಇಲಾಖೆ ಅನುಮತಿ ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರದಲ್ಲಿ.
ಅಲ್ಲ, ಒಂದು ನಿಮಿಷ, ನಾನೆಲ್ಲರಿಗೂ ನಿಮ್ಗೆ ವಿನಂತಿ ಅಂದ್ರೆ mahadayi ಬಗ್ಗೆ ಲಾಸ್ಟ್ ಮಾತಾಡೋಣ.
ಲಾಸ್ಟ್ ಅಲ್ಲ, ಅದೇ ಇಂಪಾರ್ಟೆನ್ಸ್,
ಇವತ್ತು
ಅದೇ ಇಂಪಾರ್ಟೆಂಟ್ ಸರ್
ಅದೇ
ಪತ್ರಿಕಾ
mahadayi.
ಇಂಪಾರ್ಟೆಂಟ್
ಎಲ್ಲದೂ ಇಂಪಾರ್ಟೆಂಟ್, ಬರೀ mahadayi ಒಂದು ಇಂಪಾರ್ಟೆಂಟ್ ಅಲ್ಲ, ಬೇರೆ ಇದು ಇಂಪಾರ್ಟೆಂಟ್.
ಅಲ್ಲ, ಎಲ್ಲ ಇಂಪಾರ್ಟೆಂಟ್, ಅದರೊಳಗೆ ಪ್ರಮುಖವಾದಂಥದ್ದು mahadayi.
ಮಹದಾಯಿದು ಲಾಸ್ಟ್ ಮಾತಾಡ, ಮಹದಾಯಿದು ಲಾಸ್ಟ್ ಮಾತಾಡ.
ಸರ್, ಉತ್ತರ ಕರ್ನಾಟಕದ ಮಹದಾಯಿನೇ ಇಂಪಾರ್ಟೆಂಟ್ ಸರ್. mahadayi ಒಂದೇ ಇಂಪಾರ್ಟೆಂಟ್ ಅಲ್ಲ ಅಂತ ಈ ಮಾತು ಹೇಳ್ಕೊಡ್ತಾರೆ.
ನಿಮ್ಮ ಹುಬ್ಬಳ್ಳಿ ಧಾರವಾಡಕ್ಕೆ ನಿಮ್ಗೆ ಹಿಂದೆ ಅದೇ ನೀರನ್ನ
ಜನ ಇಲ್ಲೇ ಇದ್ರೆ ನೀವು ಯಾರು ಇರಂಗಿಲ್ಲ, ನಾವು ಯಾರು ಇರಂಗಿಲ್ಲ. ಕುಡಿಯೋ ನೀರು ಇಂಪಾರ್ಟೆಂಟ್ ಅಲ್ಲ.
ಅಪ್ಪರ್ ಕೃಷ್ಣ ಅಲ್ಲ, ಅಪ್ಪರ್ ಕೃಷ್ಣ ಬಗ್ಗೆ ಮಾತಾಡೋದು ನಾವು.
ಈಗ ಐತಲ್ಲ mahadayi ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದ್ದಿದ್ದ ವಿಷಯ ಐತಿ. mahadayiಗೆ ಗಾಡಿ ಕಟ್ಟಿದವರು congressನವರು, ನಾವು ಕಟ್ಟಿದವರಲ್ಲ. ಅದಕ್ಕೈತಲ್ಲ ನಮ್ಮ ಸರ್ಕಾರ ಇದ್ದಾಗ ಅದಕ್ಕೆ ಫಾರೆಸ್ಟ್ ಕ್ಲಿಯರೆನ್ಸ್ ಕೊಟ್ಟು, ಅದಕ್ಕೆ ದುಡ್ಡು ಕೊಟ್ಟು ನಮ್ಮ ಈಶ್ವರಪ್ಪನವರು ಅದಕ್ಕೆ ಫೌಂಡೇಶನ್ ಹಾಕಿದ್ರು ನಮ್ಮ ಸರ್ಕಾರ ಇದ್ದಾಗ. ಅದಾದಮೇಲೆ ಕೆಲಸ ಶುರು ಆದಮೇಲೆ congress ಸರ್ಕಾರ ಬಂದಾಗ ಅದಕ್ಕೆ ಕೋರ್ಟಿಗೆ ಇವರು ಅಫಿಡವಿಟ್ ಕೊಟ್ಟರು, ನಾವು ಗಾಡಿ ಕಟ್ತೇವೆ ಅಂಥೇಳಿ. ಅವ್ರು ಗಾಡಿ ಕಟ್ಟುವಂಥ ಅವಶ್ಯಕತೆ ಇದ್ದಿದ್ದಿಲ್ಲ. ನಾವೇನು ನಾಲ ಮಾಡಿದ್ದೀವಿ ಅದಕ್ಕೆ ಗಾಡಿ ಕಟ್ಟುವಂಥ ಕೆಲಸ congressನವರು ಮಾಡಿದರು. ಹಾಗಾಗಿ ಅದನ್ನು ನಮ್ಗೆ ಟ್ರಿಬ್ಯುನಲ್ದಲ್ಲಿ ಅದನ್ನು ಅವ್ರು ಹೇಳಲಿಕ್ಕಂತಂದ್ರೆ ನ್ಯಾಚುರಲಿ ಏನು ನೀರು ಫ್ಲೋ ಆಗಿ ಬರ್ತಿತ್ತು ಅದು ಕರ್ನಾಟಕಕ್ಕೆ ಇಷ್ಟೊತ್ತಿಗೆ ಆಲ್ರೆಡಿ ಬರ್ತಿತ್ತು. ಅದನ್ನೆಲ್ಲ ಈಗ one by one step resolve ಮಾಡಿ ಇವತ್ತು mahadayiಯ ಏನು ಯೋಜನೆ ನಮಗೆ 4 TMC ನೀರು ಬರಬೇಕಾಗೈತಿ. ಅದು TMC ಈಗ ಕೊನೆ ಹಂತದಲ್ಲೈತಿ. ಇನ್ನು ಕೆಲವು ತಿಂಗಳಲ್ಲಿ mahadayi ಯೋಜನೆಗೆ ಏನು ಕ್ಲಿಯರೆನ್ಸ್ ಏನು ಬೇಕು ಅದು ಕೋರ್ಟ್ ಮೂಲಕ ಸಿಗ್ತೈತೆ ಅನ್ನುವಂಥ ಭರವಸೆ ನಮ್ಗೆ ಐತಿ.
ಅಲ್ಲ, ಈಗ congress ಸರ್ಕಾರ ಗೋಡೆ ಕಟ್ಟಿದ್ರೆ ಸರ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಎಲ್ಲ ಸರ, ಏ ಗೌಡ, ಏ ಗೌಡ, ಒಂದ್ ಸೆಕೆಂಡ್ ಗೌಡ,
congress
ಏನಾಯ್ತು
ಸರ್, ಈಗ ಅದಕ್ಕೆ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಇಲ್ಲ, ಅದು ಒಂದೇ ಪ್ರಾಬ್ಲಮ್ ದಿಂದ ನಿಂತಿದೆ.
2018ರಲ್ಲಿ ಸರ್ ಕೋರ್ಟಲ್ಲಿ ಇಲ್ಲ ಸರ್. ಸರ್ mahadayi 2018ರಲ್ಲಿ mahadayi ನ್ಯಾಯಾಧೀಕರಣ ಐದು ಬಂದಾಯಿತು. ಸುಪ್ರೀಂ ಕೋರ್ಟಲ್ಲಿ 2020ರಲ್ಲಿ ಮೂರು ರಾಜ್ಯಗಳಿಗೆ ಹಂಚಿಕೆ ಆಗಿದೆ, ನೀರನ್ನು ಬಳಕೆ ಮಾಡೋದು ಗ್ರೀನ್ ಸಿಗ್ನಲ್ ಕೊಟ್ಟಾಯ್ತು. ಇಲ್ಲೇ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ದು ಆಯ್ತು. ಬೊಮ್ಮಾಯಿ ಸಿಎಂ ಇದ್ದಾಗ ಅದನ್ನು ಟೆಂಡರ್ ಕರೆದಿದ್ದು ಆಯ್ತು.
ವಿಜಯೋತ್ಸವ ಆಚರಣೆ ಮಾಡಿದ್ದು ಆಯ್ತು,
ವಿಜಯೋತ್ಸವ ಯಾವಾಗ ಅನುಷ್ಠಾನ ಆಗುದು ಅಂತ
ವಿಜಯೋತ್ಸವ ಆಚರಣೆ ಮಾಡಿದ್ದು ಆಯ್ತು ಈ ಭಾಗದ ಜನ.
ಈಗ ನೋಡ್ರಿ, ನಮ್ಮ ಸರ್ಕಾರ ರಾಜ್ಯದಾಗಿದ್ದಾಗೂ ನಮ್ಮ ಮೇಲೆ ಅವ್ರು ಬ್ಲೇಮ್ ಹಾಕುವಂಥ ಕೆಲಸ ಮಾಡ್ತಾರೆ. ಇವತ್ತು ಅವ್ರ ರಾಜ್ಯದಾಗಿದ್ದಾಗೂ ಕೂಡ ನಮಗೆ ಕೇಳ್ತಾರೆ. ಅವ್ರಿಗೂ ಕೇಳ್ರಲ್ಲ ನೀವೇನ್ರ,
ಸರ್, ಎಲ್ಲ
ಪರಿಸರ ಇಲಾಖೆ ಕೊಡ್ಬೇಕಾಗ್ತದೆ.
ಸರ್, ಈಗ ಎನ್ವಿರಾನ್ಮೆಂಟಲ್
ಅವ್ರಿಗೂ ಕೇಳ್ರಿ. ನಮ್ಮ ಕೆಲಸ ನಾವು ಮಾಡ್ತೇವೆ, ಅವ್ರು ಕೇಳ್ರಿ.
ಕ್ಲಿಯರೆನ್ಸ್ ಬಗ್ಗೆ ಕೇಳಬೇಕು.
ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಯಾವಾಗ
ಸರ್, ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಸೆಂಟರ್ ಹಿಡಿದಿದೆ. ಸೆಂಟರ್ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಕೊಡುವವರೆಗೆ ಪ್ರಾಜೆಕ್ಟ್ ಗೋ ಹೆಡ್ ಆಗಲ್ಲ. ನೀವು ಯಾರು MP ಅಲ್ಲೇ ಮಾತಾಡ್ತಾ ಇಲ್ಲ. 17 MPs ಇವೆ ಬಿಜೆಪಿ ಅಂತ ಲೋಕಸಭಾ MP ಯಾರು ಮಾತಾಡ್ತಾ ಇಲ್ಲ, ರಾಜ್ಯಸಭಾ MP ಮಾತಾಡ್ತಾ ಇಲ್ಲ.
17 ಜನ ಅದಾರ. ಅಲ್ಲ, 17 ಜನ.
ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಬಗ್ಗೆ ಹೇಳಿ, ಏನ್ ಸ್ಟೇಟಸ್ ಇದೆ?
ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ನಾನು ತಿಳ್ಕೊಂಡಿಲ್ಲ. ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಬಗ್ಗೆ ಏನು ಸ್ಟೇಟಸ್ ಐತಿ ನನಗೆ ಐಡಿಯಾ ಇಲ್ಲ.
ಅಲ್ಲ, ಯಾಕಂದ್ರೆ ತಾವು mahadayi ರೈಪೇರಿಯನ್ ಏರಿಯಾದಲ್ಲಿ ಬರ್ತೀರಿ ಅಂತ.
ಅಲ್ಲ, ನನಗೆ ಇಲ್ಲ, ನನಗೆ ಅದ್ರ ಬಗ್ಗೆ ನಾನು ತಿಳ್ಕೊಂಡಿಲ್ಲ.
ಅಲ್ಲ, ನಾವ್ ಎದಕ್ಕೆ ಹೇಳ್ತಾ ಇದೀವಿ ಅಂದ್ರೆ, ಒಂದ್ ಕಡೆ mahadayi ವಿರುದ್ಧ ಹೋರಾಟ ಮಾಡ್ತಾ ಇದಾರ.
ತಾವು ಅದರಲ್ಲಿ.
ಆ mahadayi ನೀರು ಬಂದ್ರೆ ನೀವು ಹುಬ್ಳಿ ಧಾರವಾಡ ನಿಮ್ ಕ್ಷೇತ್ರಕ್ಕೆ ಅನುಕೂಲ ಆಗತ್ತೆ. ಆ ನಿಟ್ಟಿನಲ್ಲಿ ನಾವು ಕಳಕಳಿ ಇಲ್ಲ ಅಂದ್ರೆ ಹೆಂಗ್ ಹಂಗಂದ್ರೆ?
ಎಲ್ಲರಿಗೂ ಅನುಕೂಲ ಆಕೈತಿ. 4 TMC ಕುಡಿಯೋ ನೀರು ಎಲ್ಲರಿಗೂ ಅನುಕೂಲ ಆಕೈತಿ. ನಂಗೆ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಸ್ಟೇಟಸ್ ಏನೈತೆ ಕರೆಕ್ಟ್ ಐಡಿಯಾ ಇಲ್ಲ.
ಅಲ್ಲ, ಐಡಿಯಾ ತಿಳ್ಕೊಂಡು ಹೇಳ್ಬೇಕಲ್ಲ ನೀವು.
ತಿಳ್ಕೊಂಡು ಹೇಳ್ತೀನಿ, ನೆಕ್ಸ್ಟ್ ಟೈಮ್ ತಿಳ್ಕೊಂಡು ಹೇಳ್ತೀನಿ. ನೋಡ್ರಿ, ಅವ್ರ ಕಣ್ಣಿಗೆ ಕಾಮನೆ ಆಗ್ಬಿಟ್ಟೈತಿ. ನರೇಂದ್ರ ಮೋದಿಯವ್ರ ಬಗ್ಗೆ ಅವ್ರಿಗೇನು ಇಲ್ಲ, ಅಂಕಿ ಸಂಖ್ಯೆಗಳನ್ನು ತೋರಿಸ್ತಾವೆ ನಮಗೆ ಮೋದಿಯವರ ಸಾಧನೆ ಏನಾಯ್ತು ಅಂತೇಳಿ. ಕೇವಲ ಭ್ರಷ್ಟಾಚಾರನ ಸಾಧನೆ ಮಾಡಿದಂಥ siddaramaiahನವ್ರಿಗೆ ಇದನ್ನು ಹೇಳೋದು ಬಿಟ್ಟು ಬೇರೆ ಏನು ಅವ್ರಿಗೇನು ಹೇಳೋಕ್ಕೆ ಇಲ್ಲ. ಹಂಗಾಗಿ ಸುಮ್ಮನೆ ಹೇಳ್ತಾರೆ ಅವ್ರು. ಅಂಕಿ ಸಂಖ್ಯೆಗಳ ಉತ್ತರ ಕೊಡ್ತಾವೆ ಅದಕ್ಕೆ.
ಅಲ್ಲ, ಉತ್ತರ ಭಾರತ ಮತ್ತು ದಕ್ಷಿಣ ಭಾರತಕ್ಕೆ ಒಂದು ತಾರತಮ್ಯ ನಡೀತಾ ಇದೆ ಗೌಡ.
ಸರ್, ಈಗ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀರಿ, ತಮಗೆ ಸ್ವಾಗತ ಮಾಡ್ತೀವಿ. ಆದ್ರೆ mahadayi ಯೋಜನೆಯನ್ನೇ ಬಗೆಹರಿಸಕ್ಕಾಗಿಲ್ಲ, ನಿಮ್ಗೆ ಯಾವ ಸಾಧನೆ ಅಂತ?
mahadayi ಯೋಜನೆಯಲ್ಲಿ ಏನೇನು ಡೆವಲಪ್ಮೆಂಟ್ ಆಗಿದಾವ ಎಲ್ಲ ಡೆವಲಪ್ಮೆಂಟು ಭಾರತೀಯ ಜನತಾ ಪಕ್ಷದಿಂದನೇ ಆಗಿದ್ದು. ಈಗ ಐತಲ್ಲ ವನ್ಯಜೀವಿ mahadayi ಯೋಜನೆಯಲ್ಲಿ ಕುಡಿಯೋ ನೀರಿನ ಯೋಜನೆ ಬಿಟ್ಟು ಬೇರೆದು ಟ್ರಿಬ್ಯುನಲ್ಲಿಗೆ ಹೋಗ್ಬೋದಿತ್ತು. ಆದರೆ ಈ ಸರ್ಕಾರ ಐತಲ್ಲ ಸೋನಿಯಾ ಗಾಂಧಿನ ಖುಷಿ ಮಾಡೋಕೆ, ಸೋನಿಯಾ ಗಾಂಧಿ ಬೆಳಗಾಂದಲ್ಲಿ ಹೋಗಿ ಒಂದು ಸ್ಟೇಟ್ಮೆಂಟ್ ಏನು ಕೊಟ್ಟು, ಇದರಲ್ಲಿ ಗೋವಾದಲ್ಲಿ ಹೋಗಿ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ಅದ್ರ
ಅದು ಮುಗಿದೋದ ಅಧ್ಯಾಯ ಸರ್. ಅಲ್ಲ, ಮುಗಿದೋದ ಅಧ್ಯಾಯ ಅದು ಯಾವಾಗ ಏನ್ ಕತೆ ಯಾವಾಗ
ಅಲ್ಲ, ಅದೆಲ್ಲ ಮುಗಿದೋಯ್ತು.
ಸಂಬಂಧ ಇವರು ಟ್ರಿಬ್ಯುನಲ್ಲಿಗೆ ಕೊಟ್ಟರು
ಮುಗಿತೈತೆ?
ಅಲ್ಲ
ಗಾಡಿ ಕಟ್ಟ.
ವಾಜಪೇಯಿ ಒಂದು ಕನಸಿತ್ತು ನದಿ ಜೋಡಣೆ ಅಂತ ಹೇಳಿ. ಆ ನದಿ ಜೋಡಣೆ ಒಂದು ಒಂದು ಕನಸು ಬರಲಿಲ್ಲ. ಅದರಲ್ಲಿ ನಮ್ಮ ಕಳಸಾ ಬಂಡೂರಿ mahadayi ಯೋಜನೆ ಕಳೆದ 30 ವರ್ಷಗಳಿಂದ ಇದೆ, ಅದಕ್ಕೆ ಹೋರಾಟ ಇಲ್ಲ.
ಬೊಮ್ಮಾಯಿ ಟೆಂಡರ್ ಕರೆದು ಎಲ್ಲಿಗೆ ಬಂದು ಸರ್
ಬಂದಂತ ಈ ಹುಬ್ಬಳ್ಳಿ ಧಾರವಾಡ ಏನ್ ಧಾರವಾಡ ಜಿಲ್ಲೆ ಆಗಿರ್ಬೋದು, ಬೆಳಗಾವಿ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆ ಮತ್ತು ಎಲ್ಲ ಅನೇಕ ಶಾಸಕರು ಗೆದ್ದು ಬಂದಿಂದ ಕಳಸಾ ಬಂಡೂರಿ mahadayi ಹೆಸರು ಹೇಳ್ಕೊಂಡು ಎಲ್ಲೂ ಮಠ ಬಂದಿರುತ್ತೆ. ಗೆದ್ದಾದ್ಮೇಲೆ ನಿಮ್ಗೆ ವರ್ಷನೇ ಚೇಂಜ್ ಆಗ್ಬಿಡುತ್ತೆ. ಆ ನಿಟ್ಟಿನಲ್ಲಿ ನೀವು 17 ಜನ ಸಂಸದರಿದ್ರೆ ಒಂದು ಕ್ಲಿಯರೆನ್ಸ್ ತಗೊಳಕ್ಕಾಗಲ್ಲ ನಿಮ್ಗೆ.
ಸರ್, 11 ವರ್ಷ ಸಾಧನೆ ನೀವು ಹೇಳಿದ್ರಿ, ಈಗ ಅದ್ರ ಜೊತೆ mahadayi ಹೇಳಬೇಕಿತ್ತು. ಈಗ mahadayi ಮಾಡಿದ ಯಾಕಾಗ್ಲಿಲ್ಲ ನಿಮ್ ಕೈಲಿ?
ಅದು ಹೇಳಿದ್ರೆ ನಿಮ್ಮ ಸಾಧನೆ ಪೂರ್ಣ ಆಗ್ತದೆ.
ಈಗ ಐತಲ್ರಿ ನಮ್ಮ ನದಿ ಜೋಡಣೆ ಮೂಲಕ ನಮ್ಮ ಕರ್ನಾಟಕಕ್ಕೆ ಅದಕ್ಕೆ ಉತ್ತರ ಕೊಡಾತ, ಅದನ್ನು ಉತ್ತರ ಕೊಡಾತ.
ಅಲ್ಲ ಸರ್, ನದಿ ಜೋಡಣೆ
ನದಿ ಜೋಡಣೆ ಮೂಲಕ ನಮ್ಮ ಕರ್ನಾಟಕಕ್ಕೆ ಎಡಿಷ್ನಲ್ ಅಪ್ರಾಕ್ಸಿಮೇಟ್ಲಿ ಒಂದು 46 TMC additional ನೀರನ್ನು ನದಿ ಜೋಡಣೆ ಮೂಲಕ ಕರ್ನಾಟಕಕ್ಕೆ ಬರಾತೈತಿ. ಇವತ್ತು mahadayi ಯೋಜನೆ ಈ ಸ್ಕೀಮ್ ಏನೈತಲ್ಲ, ಇದು ಇವತ್ತು ಕೋರ್ಟ್ದಲ್ಲಿ ಅದು ಯಾಕಂದ್ರೆ SP ನನಗೆ ಗೊತ್ತಿದ್ದ ಮಟ್ಟಿಗೆ ಅದು ಕ್ಲಿಯರೆನ್ಸಿಗೆ ಒಂದು ಕೋರ್ಟ್ದಲ್ಲೇ ಐತಿ. ಹಂಗಾಗಿ ಅದು ಕೋರ್ಟ್ದಲ್ಲಿ ಅದು ಕ್ಲಿಯರೆನ್ಸ್ ಇದು ನಮ್ಮ ರಾಜ್ಯ ಸರ್ಕಾರ ಕರೆಕ್ಟಾಗಿ ಇದು ಮಾಡಿಬಿಟ್ರೆ ಅದು ಕಂಪ್ಲೀಟ್ ಆಗ್ತದೆ. ರಾಜ್ಯ ಸರ್ಕಾರದ ಜವಾಬ್ದಾರಿ ಕೂಡ ಐತಿ. ಕೇಂದ್ರ ಸರ್ಕಾರ ಏನೈತಿ ಅದು ತನ್ನ ಕೆಲಸ ತಾ ಮಾಡ್ತೈತಿ, ರಾಜ್ಯ ಸರ್ಕಾರದ ಕೆಲಸ ರಾಜ್ಯ ಕೆಲಸ ಮಾಡ್ಬೇಕಾಗ್ತೈತಿ.
ಅರಣ್ಯ ಇಲಾಖೆ ಅನುಮತಿ ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರದಿಂದ.
ಅಲ್ಲ, ಒಂದು ನಿಮಿಷ, ನಾನು ಎಲ್ಲರಿಗೂ ನಿಮ್ಗೆ ವಿನಂತಿ ಅಂದ್ರೆ mahadayi ಬಗ್ಗೆ ಲಾಸ್ಟ್ ಮಾತಾಡೋಣ.
ಲಾಸ್ಟ್ ಅಲ್ಲ, ಅದೇ ಇಂಪಾರ್ಟೆಂಟ್
ಇವತ್ತು
ಅದೇ ಇಂಪಾರ್ಟೆಂಟ್
ಸರ್,
ಅದೇ
ಸರ್, ನೀವೆಲ್ಲ
ಪತ್ರಿಕಾ
ಇಂಪಾರ್ಟೆಂಟ್
ನಮ್ಮ
ಎಲ್ಲದೂ ಇಂಪಾರ್ಟೆಂಟ್, ಬರೀ mahadayi ಒಂದು ಇಂಪಾರ್ಟೆಂಟ್ ಅಲ್ಲ, ಬೇರೆ ಇದು ಇಂಪಾರ್ಟೆಂಟ್.
ಅಲ್ಲ, ಎಲ್ಲ ಇಂಪಾರ್ಟೆಂಟ್. ಅದರೊಳಗೆ ಪ್ರಮುಖವಾದದ್ದು mahadayi.
mahadayiದು ಲಾಸ್ಟ್ ಮಾತಾಡ, mahadayi ಲಾಸ್ಟ್ ಮಾತಾಡ.
ಸರ್ ಮತ್ತೆ
ಉತ್ತರ ಕರ್ನಾಟಕದ mahadayiನೇ ಇಂಪಾರ್ಟೆಂಟ್ ಸರ್. mahadayi ಒಂದೇ ಇಂಪಾರ್ಟೆಂಟ್ ಅಲ್ಲ ಅಂತ ಈ ಮಾತು ಹೇಳ್ಕೊಡ್ತೇನೆ.
ಸರ್,
ನಿಮ್ಮ ಹುಬ್ಬಳ್ಳಿ ಧಾರವಾಡಕ್ಕೆ ನಿಮ್ಗೆ ಏನ್ ಬೇಕಾಗಿತ್ತು ಅದೇ ನೀರನ್ನ.
ಕುಡಿಯೋ ನೀರಿದ್ರ ಜನ ಇಲ್ಲದೆ ಇದ್ರ ನೀವು ಯಾರು ಇರಂಗಿಲ್ಲ, ನಾವು ಯಾರು ಇರಂಗಿಲ್ಲ. ಕುಡಿಯೋ ನೀರು ಇಂಪಾರ್ಟೆಂಟ್ ಅಲ್ಲ.
ಅಪ್ಪರ್ ಕೃಷ್ಣ ಬಗ್ಗೆ ಮಾತಾಡೋದು ನಾವು.
ಈಗ ಐತಲ್ಲ mahadayi ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದ್ದಿದ್ದ ವಿಷಯ ಐತಿ. ಮಹದಾಯಿಗೆ ಗಾಡಿ ಕಟ್ಟಿದವರು ಕಾಂಗ್ರೆಸ್ದವರು, ನಾವು ಕಟ್ಟಿದವರಲ್ಲ. ಅದಕ್ಕೈತಲ್ಲ ನಮ್ಮ ಸರ್ಕಾರ ಇದ್ದಾಗ ಅದಕ್ಕೆ ಫಾರೆಸ್ಟ್ ಕ್ಲಿಯರೆನ್ಸ್ ಕೊಟ್ಟು ಅದಕ್ಕೆ ದುಡ್ಡು ಕೊಟ್ಟು ನಮ್ಮ ಈಶ್ವರಪ್ಪನವರು ಅದಕ್ಕೆ ಫೌಂಡೇಶನ್ ಹಾಕಿದ್ರು ನಮ್ಮ ಸರ್ಕಾರ ಇದ್ದಾಗ. ಅದಾದಮೇಲೆ ಕೆಲಸ ಶುರು ಆದಮೇಲೆ congress ಸರ್ಕಾರ ಬಂದಾಗ ಅದಕ್ಕೆ ಕೋರ್ಟಿಗೆ ಇವರು ಅಫಿಡವಿಟ್ ಕೊಟ್ಟರು, ನಾವು ಗಾಡಿ ಕಟ್ತೇವೆ ಅಂಥೇಳಿ. ಅವ್ರು ಗಾಡಿ ಕಟ್ಟುವಂಥ ಅವಶ್ಯಕತೆ ಇದ್ದಿದ್ದಿಲ್ಲ. ನಾವೇನು ನಾಲ ಮಾಡಿದ್ದೀವಿ ಅದಕ್ಕೆ ಗಾಡಿ ಕಟ್ಟುವಂಥ ಕೆಲಸ ಕಾಂಗ್ರೆಸ್ನವರು ಮಾಡಿದರು. ಹಾಗಾಗಿ ಅದನ್ನು ನಮ್ಗೆ ಟ್ರಿಬ್ಯುನಲ್ದಲ್ಲಿ ಅದನ್ನು ಅವ್ರು ಹೇಳಲಿಕ್ಕಂತಂದ್ರೆ ಅದು ನ್ಯಾಚುರಲಿ ಏನು ನೀರು ಫ್ಲೋ ಆಗಿ ಬರ್ತಿತ್ತು ಅದು ಕರ್ನಾಟಕಕ್ಕೆ ಇಷ್ಟೊತ್ತಿಗೆ ಆಲ್ರೆಡಿ ಬರ್ತಿತ್ತು. ಅದನ್ನೆಲ್ಲ ಈಗ one by one step resolve ಮಾಡಿ ಇವತ್ತು mahadayiಯ ಏನು ಯೋಜನೆ ನಮಗೆ 4 TMC ನೀರು ಬರಬೇಕಾಗೈತಿ. ಅದು TMC ಈಗ ಕೊನೆ ಹಂತದಲ್ಲೈತಿ. ಇನ್ನು ಕೆಲವು ತಿಂಗಳಲ್ಲಿ mahadayi ಯೋಜನೆಗೆ ಏನು ಕ್ಲಿಯರೆನ್ಸ್ ಏನು ಬೇಕು ಅದು ಕೋರ್ಟ್ ಮೂಲಕ ಸಿಗ್ತೈತೆ ಅನ್ನುವಂಥ ಭರವಸೆ ನಮಗೆ ಐತಿ.
ಅಲ್ಲ, ಈಗ congress ಸರ್ಕಾರ ಗೋಡೆ ಕಟ್ಟಿದ್ರೆ, ಸರ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್,
ಎಲ್ಲ ಸರ್, ಏ ಗೌಡ, ಏ ಗೌಡ, ಒಂದ್ ಸೆಕೆಂಡ್ ಗೌಡ,
ಏನು ಏನು
congress
ಸರ್, ಈಗ ಅದಕ್ಕೆ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಇಲ್ಲ, ಅದು ಒಂದೇ ಪ್ರಾಬ್ಲಮ್ ದಿಂದ ನಿಂತಿದೆ.
2018ರಲ್ಲಿ ಸರ್ ಕೋರ್ಟಲ್ಲಿಲ್ಲ ಸರ್. ಸರ್, mahadayi 2018ರಲ್ಲಿ mahadayi ನ್ಯಾಯಾಧಿಕರಣ ಐದು ಬಂದಾಯಿತು. ಸುಪ್ರೀಂ ಕೋರ್ಟಲ್ಲಿ 2020ರಲ್ಲಿ ಮೂರು ರಾಜ್ಯಗಳಿಗೆ ಹಂಚಿಕೆ ಆಗಿದೆ, ನೀರನ್ನು ಬಳಕೆ ಮಾಡೋದು ಗ್ರೀನ್ ಸಿಗ್ನಲ್ ಕೊಟ್ಟಾಯ್ತು. ಇಲ್ಲೇ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ದು ಆಯ್ತು. ಬೊಮ್ಮಾಯಿ CM ಇದ್ದಾಗ ಅದನ್ನು ಟೆಂಡರ್ ಕರೆದಿದ್ದು ಆಯ್ತು.
ವಿಜಯೋತ್ಸವ ಆಚರಣೆ ಮಾಡಿದ್ದು ಆಯ್ತು.
ಯಾವಾಗ ಅನುಷ್ಠಾನ ಆಗುದು ಅಂತ?
ವಿಜಯೋತ್ಸವ ಆಚರಣೆ ಮಾಡಿದ್ದು ಆಯ್ತು ಈ ಭಾಗದ ಜನ.
ಈಗ ನೋಡ್ರಿ, ನಮ್ಮ ನಮ್ಮ ಸರ್ಕಾರ ರಾಜ್ಯದಾಗಿದ್ದಾಗೂ ನಮ್ಮ ಮೇಲೆ ಅವ್ರು ಬ್ಲೇಮ್ ಹಾಕುವಂಥ ಕೆಲಸ ಮಾಡ್ತಾರೆ. ಇವತ್ತು ಅವ್ರ ರಾಜ್ಯದಾಗಿದ್ದಾಗೂ ಕೂಡ ನಮಗೆ ಕೇಳ್ತಾರೆ. ಅವ್ರಿಗೂ ಕೇಳ್ರಲ್ಲ ನೀವೇನ್ರ,
ಸರ್, ಎಲ್ಲಾರು
ಅದೇ ಪರಿಸರ ಇಲಾಖೆ
ಸರ್, ಈಗ
ಕೇಳ.
ಕೊಡ್ಬೇಕಾದ್ರೆ.
ಎನ್ವಿರಾನ್ಮೆಂಟಲ್
ಅವ್ರಿಗೂ ಕೇಳ್ರಿ. ನಮ್ಮ ಕೆಲಸ ನಾವು ಮಾಡ್ತೇವೆ, ಅವ್ರು ಕೇಳ್ರಿ.
ಕ್ಲಿಯರೆನ್ಸ್ ಬಗ್ಗೆ ಕೇಳಬೇಕು.
ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಯಾವಾಗ
ಸರ್, ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಸೆಂಟರ್ ಹಿಡಿದಿದೆ. ಸೆಂಟರ್ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಕೊಡುವವರೆಗೆ ಪ್ರಾಜೆಕ್ಟ್ ಗೋ ಹೆಡ್ ಆಗಲ್ಲ. ನೀವು ಯಾರು MP ಅಲ್ಲೇ ಮಾತಾಡ್ತಾ ಇಲ್ಲ. 17 MPs ಇವೆ ಬಿಜೆಪಿ ಅಂತ ಲೋಕಸಭಾ MP ಯಾರು ಮಾತಾಡ್ತಾ ಇಲ್ಲ, ರಾಜ್ಯಸಭಾ MP ಮಾತಾಡ್ತಾ ಇಲ್ಲ.
17 ಜನ ಅದಾರ. ಅಲ್ಲ,
ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಬಗ್ಗೆ ಹೇಳಿ, ಏನ್ ಸ್ಟೇಟಸ್ ಇದೆ?
ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ನಾನು ತಿಳ್ಕೊಂಡಿಲ್ಲ. ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಬಗ್ಗೆ ಏನು ಸ್ಟೇಟಸ್ ಐತಿ ನನಗೆ ಐಡಿಯಾ ಇಲ್ಲ.
ಅಲ್ಲ, ಯಾಕಂದ್ರೆ ತಾವು mahadayi ರೈಪೇರಿಯನ್ ಏರಿಯಾದಲ್ಲಿ ಬರ್ತೀರಿ ಅಂತ.
ಅಲ್ಲ, ಇಲ್ಲ, ನನಗೆ ಅದ್ರ ಬಗ್ಗೆ ನಾನು ತಿಳ್ಕೊಂಡಿಲ್ಲ.
ಅಲ್ಲ, ನಾವ್ ಎದಕ್ಕೆ ಹೇಳ್ತಾ ಇದೀವಿ ಅಂದ್ರೆ, ಒಂದ್ ಕಡೆ mahadayi ವಿರುದ್ಧ ಹೋರಾಟ ಮಾಡ್ತಾ ಇದಾರ.
ತಾವು ಅದಕ್ಕೆ.
ಆ mahadayi ನೀರು ಬಂದ್ರೆ ನೀವು ಹುಬ್ಳಿ ಧಾರವಾಡ ನಿಮ್ಮ ಕ್ಷೇತ್ರಕ್ಕೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ನೀವು ಕಳಕಳಿ ಇಲ್ಲ ಅಂದ್ರೆ ಹೆಂಗ್ ಮತ್ತೆ?
ಎಲ್ಲರಿಗೂ ಅನುಕೂಲ ಆಕೈತಿ. 4 TMC ಕುಡಿಯೋ ನೀರು ಎಲ್ಲರಿಗೂ ಅನುಕೂಲ ಆಕೈತಿ. ನಂಗೆ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಸ್ಟೇಟಸ್ ಏನೈತೆ ಕರೆಕ್ಟ್ ಐಡಿಯಾ ಇಲ್ಲ.
ಅಲ್ಲ, ಐಡಿಯಾ ತಿಳ್ಕೊಂಡು ಹೇಳ್ಬೇಕಲ್ಲ ನೀವು.
ತಿಳ್ಕೊಂಡು ಹೇಳ್ತೀನಿ, ನೆಕ್ಸ್ಟ್ ಟೈಮ್ ತಿಳ್ಕೊಂಡು ಹೇಳ್ತೀನಿ.